ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಫ್ರೆಂಡ್ಸ್, ಅಮೆಜಾನ್ ರೇನ್ ಫಾರೆಸ್ಟ್ನ ಹೆಸರು ಕೇಳಿದ ತಕ್ಷಣ ನಮಗೆ ಮೊದಲಿಗೆ ನೆನಪಿಗೆ ಬರೋದೇ ಸೂರ್ಯಕಿರಣಗಳಿಗೂ ಪ್ರವೇಶ ನೀಡದ ದಟ್ಟವಾದ ಕಾಡು. ಈ ಅಮೆಜಾನ್ ಕಾಡು ತನ್ನೊಳಗೆ ಲೆಕ್ಕವಿಲ್ಲದಷ್ಟು ರಹಸ್ಯಗಳನ್ನು ಹೊಂದಿದೆ. ಈ ಭಯಾನಕ ಕಾಡಿನಲ್ಲಿರುವ ಅಪಾಯಕಾರಿ ಮತ್ತು ವಿಸ್ಮಯಕಾರಿ ಅಪರೂಪದ ಆಶ್ಚರ್ಯಕರ ಜೀವಿಗಳು ಈ ಕಾಡಿನ ಬಗ್ಗೆ ತಿಳಿದುಕೊಳ್ಳಲು ತುಂಬ ಜನರಿಗೆ ಆಸಕ್ತಿ ಮೂಡಿಸಿಕೊಡ್ತವೆ. ಮತ್ತು ನೀವು ಕೂಡ ಅಮೆಜಾನ್ ಕಾಡಿನ ಬಗ್ಗೆ ತಿಳಿದುಕೊಳ್ಳುವ ಆಸಕ್ತಿ ಹೊಂದಿದ್ದೀರಿ ಅಂತ ಭಾವಿಸಿ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಮತ್ತು ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. ಅಮೆಜಾನ್ ಫಾರೆಸ್ಟಲ್ಲಿರೋ ಅನ್ನೋನ್ ಕ್ರಿಯೇಚರ್ ಬಗ್ಗೆ ತಿಳಿದುಕೊಳ್ಳುವ ಮೊದಲು ಅಮೆಜಾನ್ ಫಾರೆಸ್ಟ್ ಬಗ್ಗೆ ಇರುವ ಇಂಟ್ರೆಸ್ಟಿಂಗ್ ಮತ್ತು ಅನ್ನೋನ್ ಫ್ಯಾಕ್ಟ್ಸ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಪಂಚದಲ್ಲಿರುವ ಹಲವು ರಹಸ್ಯಗಳಲ್ಲಿ ಈ ಅಮೆಜಾನ್ ಕಾಡು ಕೂಡ ಒಂದು. ಈ ಕಾಡಿನ ಬಗ್ಗೆ ಪ್ರತಿದಿನ ಒಂದಲ್ಲ ಒಂದು ರೀತಿಯಲ್ಲಿ ರಿಸರ್ಚ್ಗಳು ನಡೀತಾನೆ ಇರ್ತವೆ. ವಿಜ್ಞಾನಿಗಳು ತಿಳಿಸಿದ ಮಾಹಿತಿ ಪ್ರಕಾರ ಭೂಮಿ ಮೇಲಿರುವ ಒಟ್ಟು ಜೀವರಾಶಿಗಳಲ್ಲಿ ಮೂವತ್ತು ಪರ್ಸೆಂಟ್ ಜೀವರಾಶಿಗಳು ಅಮೆಜಾನ್ ಕಾಡಿನಲ್ಲಿ ಇವೆಯಂತೆ. ಪ್ರತಿ ಏಳು ದಿನಕ್ಕೊಮ್ಮೆ ಅಂದರೆ ಪ್ರತಿ ವಾರ ಕೂಡ ಅಮೆಜಾನ್ ಕಾಡಿನಲ್ಲಿ ಹೊಸ ಬಗೆಯ ಜೀವರಾಶಿ ಪತ್ತೆ ಆಗ್ತಾ ಇದೆಯಂತೆ. ಭೂಮಿ ಮೇಲೆ ದೊರಕುವ ಒಟ್ಟು ಆಕ್ಸಿಜನ್ ಅಲ್ಲಿ ಇಪ್ಪತ್ತು ಪರ್ಸೆಂಟ್ ಆಕ್ಸಿಜನ್ ಅಮೆಜಾನ್ ಕಾಡಿನಿಂದಲೇ ದೊರೆಯುತ್ತಂತೆ. ದಕ್ಷಿಣ ಅಮೆರಿಕದಿಂದ ಬ್ರೆಜಿಲ್ನವರೆಗೆ ಬರೋಬ್ಬರಿ ಎಪ್ಪತ್ತು ಲಕ್ಷ ಸ್ಕ್ವೇರ್ ಕಿಲೋಮೀಟರ್ ಅಲ್ಲಿ ಈ ಕಾಡು ವಿಸ್ತರಿಸಿಕೊಂಡಿದೆ. ಆಶ್ಚರ್ಯಕರ ಸಂಗತಿ ಅಂದರೆ ಒಂದಲ್ಲ ಎರಡಲ್ಲ ಬರೋಬ್ಬರಿ ಒಂಬತ್ತು ದೇಶಗಳಲ್ಲಿ ಈ ಕಾಡು ತನ್ನ ವ್ಯಾಪ್ತಿಯನ್ನು ವಿಸ್ತರಿಸಿಕೊಂಡಿದೆ. ಗಿಡ ಮರಗಳ ಬಗ್ಗೆ ಮಾತನಾಡಬೇಕಂದ್ರೆ ಸುಮಾರು ಹದಿನಾರು ಸಾವಿರಕ್ಕಿಂತ ಹೆಚ್ಚು ಪ್ರದೇಶದಲ್ಲಿ ಸಸ್ಯ ಸಂಕುಲ ಅಮೆಜಾನ್ ಕಾಡಲ್ಲಿ ಕಂಡುಬರುತ್ತೆ ಮತ್ತು ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಕೀಟ ಪ್ರಭೇದಗಳು ಅಮೆಜಾನ್ ಕಾಡಿನಲ್ಲಿ ಕಂಡುಬರ್ತವೆ. ಒಂದು ರಿಪೋರ್ಟ್ನ ಪ್ರಕಾರ ಐದುನೂರು ಲಕ್ಷ ಸಾವಿರ ವರ್ಷಗಳಿಂದ ಅಮೆಜಾನ್ ಕಾಡು ಅಸ್ತಿತ್ವದಲ್ಲಿದೆಯಂತೆ. ಅಷ್ಟೇ ಅಲ್ಲದೆ ಈ ಕಾಡಿನಲ್ಲಿ ಜೀವಿಸ್ತಿರೋ ಇಪ್ಪತ್ತೆಂಟು ಪರ್ಸೆಂಟ್ ಜನರಿಗೆ ನಮ್ಮ ಆಧುನಿಕ ಜಗತ್ತಿನ ಬಗ್ಗೆ ಯಾವುದೇ ರೀತಿ ಮಾಹಿತಿ ಕೂಡ ಇಲ್ಲ. ಅಂದರೆ ಕಾಡು ಬಿಟ್ಟರೆ ಬೇರೆ ಪ್ರಪಂಚವೇ ಇಲ್ಲ ಅಂತ ಭಾವಿಸುವ ಬುಡಕಟ್ಟು ಜನರು ಅಮೆಜಾನ್ ಕಾಡಲ್ಲಿ ವಾಸವಿದ್ದಾರೆ. ಮತ್ತು ಈ ಕಾಡಿನಲ್ಲಿ ಕಂಡುಬರುವ ವಿಚಿತ್ರ ಜೀವಿಗಳ ಬಗ್ಗೆ ಈಗ ತಿಳಿಯೋಣ. Number one, vampire bats. Friends, ಸಾಮಾನ್ಯವಾಗಿ ಬಾವುಲಿಗಳು ತಲೆ ಕೆಳಗೆ ಹಾಕಿ ಗಿಡದಲ್ಲಿ ನೇತಾಡ್ತಾ ಇರ್ತವೆ. ಆದರೆ ಅಮೆಜಾನ್ ಕಾಡಿನಲ್ಲಿ ಕಂಡುಬರುವ ಬಾವುಲಿಗಳು ಹೆಚ್ಚಾಗಿ ಮರದ ಪೊಟರೆ ಒಳಗೇನೆ ಜೀವಿಸ್ತಾ ಇರ್ತವೆ. ಇವು ತುಂಬಾನೇ ಡೇಂಜರಸ್ ಆಗಿರೋ ಜೀವಿಗಳಂತಾನೆ ಹೇಳ್ಬೋದಾಗಿದೆ. ಯಾಕಂದ್ರೆ ಇವು ಇತರ ಪ್ರಾಣಿ ಪಕ್ಷಿಗಳ ರಕ್ತವನ್ನು ಕುಡಿತವೆ. ಇದೇ ಕಾರಣಕ್ಕೆ ಈ ಜೀವಿಯನ್ನು ವ್ಯಾಂಪೈರ್ ಬ್ಯಾಟ್ ಅಂತ ಕರೆಯಲಾಗುತ್ತೆ. ಇವು ಹಸು, ಎಮ್ಮೆ, ಕುದುರೆ ಮತ್ತು ಕಾಡು ಮೇಕೆಯಂತ ಸಾಧು ಪ್ರಾಣಿಗಳ ದೇಹಕ್ಕೆ ತೂತು ಮಾಡಿ ಅವುಗಳ ದೇಹದಲ್ಲಿರೋ ರಕ್ತ ಹೀರಿ ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಳ್ತವೆ. ಆಶ್ಚರ್ಯಕರ ಸಂಗತಿ ಅಂದ್ರೆ ಇವು ರಕ್ತ ಹೀರುವಾಗ ಯಾವ ಪ್ರಾಣಿಗಳು ಕೂಡ ಸ್ಪರ್ಶದ ಅನುಭವ ಸಹ ಆಗೋದಿಲ್ವಂತೆ. ಅಷ್ಟು ಕೇರ್ಫುಲ್ ಆಗಿ ರಕ್ತ ಹೀರ್ತವೆ. ಇವು ಒಂದು ಬಾರಿ ರಕ್ತ ಹೀರೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಬರೋಬ್ಬರಿ ಮೂವತ್ತು ನಿಮಿಷ ರಕ್ತ ಕುಡಿದು ತಮ್ಮ ಹಸಿವನ್ನು ನೀಗಿಸಿಕೊಳ್ತವೆ. ಅಷ್ಟೇ ಅಲ್ಲದೆ ಇದು ರಕ್ತವನ್ನಷ್ಟೇ ಅಲ್ಲದೆ ಭಯಂಕರ ರೋಗವಾದ ರೇಬಿಸ್ ವೈರಸ್ ಹರಡೋದಕ್ಕೂ ಕೂಡ ಕಾರಣವಾಗಿದೆ. ಡೈರೆಕ್ಟ್ ಆಗಿ ಮನುಷ್ಯರಿಗೆ ಇವುಗಳಿಂದ ತೊಂದರೆ ಆಗೋದಿಲ್ಲ, ಆದರೆ ಇಂಡೈರೆಕ್ಟ್ ಆಗಿ ಮನುಷ್ಯನ ಪ್ರಾಣವನ್ನೇ ತೆಗೆಯಬಲ್ಲವು. Number two, giant electrical eel. Amazon ರಹಸ್ಯವಾದ ಪ್ರಪಂಚದಲ್ಲಿ ಕಾಣಿಸುವ ಅದ್ಭುತ ಜೀವಿಗಳಲ್ಲಿ ಈ ಜಾಯಿಂಟ್ ಎಲೆಕ್ಟ್ರಿಕಲ್ ಈಲ್ ಕೂಡ ಒಂದು. ಈ ಎಲೆಕ್ಟ್ರಿಕಲ್ ಈಲನ್ನ ಮೀನುಗಳ ಪ್ರಜಾತಿಯಲ್ಲಿ ಅತ್ಯಂತ ಡೇಂಜರಸ್ ಮೀನು ಜಾತಿ ಅಂತ ಹೇಳಲಾಗುತ್ತೆ. ಈ ಎಲೆಕ್ಟ್ರಿಕಲ್ ತನ್ನ ಬೇಟೆಯನ್ನ ಹಿಡಿಯಲು ಅಥವಾ ಬೇರೆ ಜೀವಿಗಳಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ತನ್ನಲ್ಲಿರೋ ಎಲೆಕ್ಟ್ರಿಕಲ್ ಪವರನ್ನು ಉಪಯೋಗಿಸುತ್ತೆ. ಹೆಚ್ಚು ಕಡಿಮೆ ಈ ಮೀನು ಮೂರ್ನೂರರಿಂದ ನಾಲ್ಕುನೂರು ಕರೆ ವ್ಯಾಟ್ ಕರೆಂಟ್ ಉತ್ಪಾದಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತೆ.
ಅಮೆಜಾನ್ ಕಾಡಿನ ಫ್ರೆಶ್ ವಾಟರ್ ರಿವರ್ಗಳಲ್ಲಿ ಈ ಮೀನುಗಳು ಕಂಡುಬರ್ತವೆ. ಇವು ತನಗಿಂತಲೂ ದೊಡ್ಡ ದೈಹಿಕ ಗಾತ್ರವಿರುವ ಪ್ರಾಣಿಗಳನ್ನು ಶಾಕ್ ಕೊಟ್ಟು ಸಾಯಿಸಬಲ್ಲವಾಗಿವೆ. ಮೀನಿನ ದೇಹದಿಂದ ಕರೆಂಟ್ ಹೊರಹೊಮ್ಮುತ್ತೆ ಅಂದರೆ ನಿಜಕ್ಕೂ ಇದು ಪ್ರಕೃತಿ ಅದ್ಭುತ ಅಂತಲೇ ಹೇಳ್ಬೋದಾಗಿದೆ. Number three poison dart frog. Friends, ಈ ಪಾಯ್ಸನ್ ಡಾಟ್ ಫ್ರಾಗ್ಗಳನ್ನು ನೋಡ್ತಾ ಇದ್ರೆ ಯಾರೋ ಇವುಗಳ ಮೇಲೆ ಪಾಯಿಂಟ್ ಮಾಡಿರೋ ರೀತಿ ಕಾಣುತ್ತೆ ಅಲ್ವಾ? ಏನೇ ಆದರೂ ನೋಡೋದಕ್ಕೆ ಸುಂದರವಾಗಿ ಕಾಣೋದಕ್ಕೆ ಕಾರಣ ನೇಚರ್ ಕೊಟ್ಟ ಬ್ಯೂಟಿ ಅಂತಲೇ ಹೇಳ್ಬೋದು. ನೋಡೋದಕ್ಕೆ ಸುಂದರವಾಗಿ ಕಾಣುತ್ತೆ ಬಿಟ್ರೆ ಇದರಷ್ಟು ಅಪಾಯಕಾರಿ ಕಪ್ಪೆ ಬೇರೊಂದಿಲ್ಲ. ಯಾಕಂದರೆ ಇವು ಭಯಾನಕ ವಿಷವನ್ನು ಹೊಂದಿರ್ತವೆ. ಅಮೆರಿಕದ ಸೆಂಟ್ರಲ್ ಶೂಟ್ನ ಅಮೆಜಾನ್ ಕಾಡಿನ ಭಾಗಗಳಲ್ಲಿ ಈ ಕಪ್ಪೆಗಳು ಕಂಡು ಬರ್ತವೆ. ಹೆಚ್ಚು ಕಡಿಮೆ ಈ ಕಪ್ಪೆಗಳಲ್ಲಿ ಎಪ್ಪತ್ತು ಪ್ರಜಾತಿಗಳಿವೆ ಅಂತಲೇ ಹೇಳ್ಬೋದು. ಇವು ಕೇವಲ ಒಂದರಿಂದ ಎರಡು ಇಂಚುಗಳಷ್ಟು ಚಿಕ್ಕ ಗಾತ್ರವನ್ನು ಮಾತ್ರ ಹೊಂದಿರ್ತವೆ. ವಿಜ್ಞಾನಿಗಳು ತಿಳಿಸುವ ಮಾಹಿತಿಯ ಪ್ರಕಾರ ಈ ಕಪ್ಪೆಗಳು ಕಾಡಿನಲ್ಲಿರುವ ವಿಷಕಾರಿ ಕೀಟಗಳ ತಿನ್ನೋದ್ರಿಂದ ವಿಷಕಾರಿ ಜೀವಿಗಳಾಗಿ ಮಾರ್ಪಟ್ಟಿವೆಯಂತೆ. ಇನ್ನೊಂದು ಆಶ್ಚರ್ಯಕರ ಸಂಗತಿ ಅಂದರೆ ಈ ಕಪ್ಪೆಗಳು ಕಚ್ಚಿದ್ರೆ ಮಾತ್ರ ವಿಷ ಹೊರಡೋದಿಲ್ವಂತೆ. ಬದಲಿಗೆ ಇವುಗಳು ಟಚ್ ಮಾಡಿದರೆ ಸಾಕು, ಮನುಷ್ಯನ ಜೀವ ಹೋಗುವ ಸಾಧ್ಯತೆ ಇದೆಯಂತೆ. ಸೊ ನೀವೇನಾದರೂ ಅಮೆಜಾನ್ ಕಾಡಿಗೆ ಟೂರ್ ಅಂತ ಹೋಗ್ತಿದ್ರೆ ನೀವು ಸಿಕ್ಕ ಸಿಕ್ಕ ಪ್ರಾಣಿ ಅಥವಾ ಸಸ್ಯಗಳನ್ನು ಮುಟ್ಟಬೇಡಿ. ಬದಲಿಗೆ ಆ ಜೀವಿಗಳ ಬಗ್ಗೆ ಸರಿಯಾಗಿ ತಿಳಿದುಕೊಂಡು ಆಮೇಲೆ ಅವುಗಳ ಹತ್ತಿರ ಹೋಗೋದು ಒಳ್ಳೆಯದು. Number four harpy eagle. Amazon ಕಾಡಿನಲ್ಲಿ ಮಾತ್ರ ಕಂಡುಬರುವ ಹಾರ್ಪಿ ಈಗಲನ್ನು ಪ್ರಪಂಚದ ಖತರ್ನಾಕ್ ಬೇಟೆಗಾರ ಪಕ್ಷಿ ಅಂತ ಪ್ರಖ್ಯಾತಿ ಪಡೆಯಲಾಗಿದೆ. ಆಕಾರದಲ್ಲಿ ಇದು ನಲವತ್ತೆರಡು ಇಂಚುಗಳಷ್ಟು ದೊಡ್ಡದಾಗಿರುತ್ತೆ ಹಾಗೂ ಇದರ ತೂಕ ಇಪ್ಪತ್ತು ಪೌಂಡ್ಸ್ ಅಷ್ಟು ಇರುತ್ತೆ. ಆದರೆ ಆಶ್ಚರ್ಯಕರ ಸಂಗತಿ ಅಂದರೆ ಈ ಗಂಡು ಹಾರ್ಪಿ ಈಗಲ್ಗಳಿಗಿಂತ ಹೆಣ್ಣು ಹಾರ್ಪಿ ಈಗಲ್ಸ್ಗಳು ಎರಡು ಪಟ್ಟು ದೊಡ್ಡ ಗಾತ್ರವನ್ನು ಹೊಂದಿರ್ತವೆ. ಇವುಗಳ ಪಂಜಗಳ ಆಕಾರ ಹೆಚ್ಚು ಕಡಿಮೆ ಮೂರರಿಂದ ನಾಲ್ಕು ಇಂಚುಗಳಷ್ಟು ದೊಡ್ಡದಾಗಿರುತ್ತೆ. ಇದರ ಪಂಜುಗಳು ಎಷ್ಟೊಂದು ಪವರ್ಫುಲ್ ಆಗಿರುತ್ತವೆ ಅಂದರೆ ಇವು ಕಾಡಿನಲ್ಲಿರೋ ಕೋತಿ, ಕಾಡು ಮೇಕೆ ಮತ್ತು ಜಿಂಕೆ ಮತ್ತು ಆನೆ ಮರಿಗಳನ್ನು ಎತ್ಕೊಂಡು ಹಾರಿ ಹೋಗ್ತವೆ ಮತ್ತು ಸಮುದ್ರ ಹಾಗೂ ಸಾಗರಗಳ ಮೇಲೆ ಹಾರಾಡ್ತಾ ಅಲ್ಲಿ ಸಿಗೋ ಹಾವುಗಳ ಬೇಟೆಯಾಡ್ತವೆ. ಅಷ್ಟೇ ಅಲ್ಲದೆ ಇಲಿ ಮತ್ತು ಮೊಲದಂಥ ಜೀವಿಗಳು ಕೂಡ ಈ ಪಕ್ಷಿಯ ಗಾತ್ರಕ್ಕೇನೆ ಭಯಬಿದ್ದು ಓಡಿ ಹೋಗ್ತವೆ. Number five South American tapir. Friends, ಈ ರೀತಿ ವಿಚಿತ್ರ ಜೀವಿಯನ್ನು ನೀವು ಇದೇ ಮೊದಲು ನೋಡ್ತಿರ್ಬೋದು. ಯಾಕಂದರೆ ಸೊಂಡಿಲಿನ ಹಂದಿ ಆಕಾರದ ಈ ಅಮೆರಿಕನ್ ಟಾಪರ್ ಜೀವಿಗಳು ಅಮೆಜಾನ್ ಕಾಡುಗಳಲ್ಲಿ ಮಾತ್ರ ಕಾಣಸಿಗ್ತವೆ. ಆದರೆ ದಿನದಿಂದ ದಿನಕ್ಕೆ ಇವುಗಳ ಸಂಖ್ಯೆ ಕಡಿಮೆ ಆಗ್ತಾನೆ ಅಂತಲೇ ಹೇಳ್ಬೋದು. ಇದಕ್ಕೆ ಕಾರಣ ವಾತಾವರಣದ ಬದಲಾವಣೆ ಮತ್ತು ತುಂಬ ಜನ ಈ ಪ್ರಾಣಿಗಳನ್ನು ಬೇಟೆಯಾಡ್ತಾ ಸಾಯಿಸ್ತಾ ಇದ್ದಾರೆ. ಮೊದಲು ಅಮೆಜಾನ್ ಕಾಡುಗಳಲ್ಲಿ ಈ ಪ್ರಾಣಿಗಳು ಹೆಚ್ಚಾಗಿ ಕಂಡು ಬರ್ತಿತ್ತು. ಆದರೆ ಈಗ ಪೆರು ದೇಶದ ಕೆಲವೇ ಕೆಲವು ಕಾಡುಗಳಲ್ಲಿ ಮಾತ್ರ ಇವು ಕಾಣಸಿಗ್ತಾ ಇವೆ. ಇವುಗಳ ಉಳಿವಿಗಾಗಿ ವಿಜ್ಞಾನಿಗಳು ತುಂಬ ಕಷ್ಟಪಡ್ತಿದ್ದಾರೆ. ಇವುಗಳಲ್ಲಿ ನಾಲ್ಕು ಪ್ರಜಾತಿಯ ಪ್ರಾಣಿಗಳಿವೆ. ಆದರೆ ಇವುಗಳ ಸಂತಾನೋತ್ಪತ್ತಿ ಕ್ರಿಯೆ ತುಂಬ ಮಂದಗತಿಯಲ್ಲಿ ಆಗೋದ್ರಿಂದ ಇವು ಅಳಿವಿನಂಚಿನಲ್ಲಿರೋ ಜೀವಿಗಳಾಗಿವೆ. Number six Goliath bird eater. ಈ ಗೋಲಿಯತ್ ಬರ್ಡ್ ಈಟರನ್ನು ಸ್ಪೈಡರ್ಗಳ ರಾಜ ಎಂದು ಕರೆಯಲಾಗುತ್ತೆ. ಈ ಸ್ಪೈಡರ್ಗಳು ಸಾಮಾನ್ಯ ಸ್ಪೈಡರ್ಗಳಿಗಿಂತ ತುಂಬಾ ದೊಡ್ಡ ಗಾತ್ರವನ್ನು ಹೊಂದಿರ್ತವೆ. ಸಾಮಾನ್ಯವಾಗಿ ಸ್ಪೈಡರ್ಸ್ ಇರುವೆ, ಚಿಟ್ಟೆ ಅಂತ ಚಿಕ್ಕ ಚಿಕ್ಕ ಕೀಟಗಳನ್ನು ಮಾತ್ರ ಬೇಟೆಯಾಡ್ತವೆ. ಆದರೆ ಈ ಸ್ಪೈಡರ್ಗಳು ಮಾತ್ರ ಕಪ್ಪೆ, ತಿಗಣೆಯಂಥ ದೊಡ್ಡ ಗಾತ್ರದ ಜೀವಿಗಳನ್ನಷ್ಟೇ ಅಲ್ಲದೆ ಹಮ್ಮಿಂಗ್ ಬರ್ಡ್ನಂಥ ದೊಡ್ಡ ದೊಡ್ಡ ಪಕ್ಷಿಗಳನ್ನು ಕೂಡ ತಿಂತವೆ. ಅದರಿಂದ ಇವನ ಗೋಲಿಯತ್ ಬರ್ಡ್ ಈಟರ್ ಅಂತ ಕರೆಯಲಾಗುತ್ತೆ. ಈ ವಿಚಿತ್ರ ಸ್ಪೈಡರ್ಗಳು ಸೌತ್ ಆಫ್ರಿಕಾ ಮತ್ತು ಅಮೆಜಾನ್ ಕಾಡುಗಳಲ್ಲಿ ಮಾತ್ರವೇ ಕಾಣಸಿಗ್ತವೆ. ಇವು ತನಗಿಂತ ದೊಡ್ಡ ಜೀವಿ ಬೇಟೆಯಾಡೋದಕ್ಕೆ ಬಂದರೆ ಅವುಗಳ ಮೇಲೆ ನ್ಯೂರೋಟಾಕ್ಸಿಕ್ ಅನ್ನು ಸ್ಪ್ರೇ ಮಾಡಿಬಿಡ್ತವೆ ಮತ್ತು ತಾನು ಬೇಟೆಯಾಡಿದ ಜೀವಿಯನ್ನು ಸಂಪೂರ್ಣವಾಗಿ ತಿನ್ನೋದಿಲ್ಲ.
ಬದಲಿಗೆ ಆ ಜೀವಿಯಲ್ಲಿರೋ ನ್ಯೂಟ್ರಿಷನ್ಸನ್ನು ಮಾತ್ರ ಹೀರ್ತವೆ. ಇದರ ದೇಹದಲ್ಲಿರೋ ಸೆನ್ಸಿಟಿವ್ ಆರ್ಮ್ಸ್ ತನ್ನ ಸುತ್ತಮುತ್ತ ಇರುವ ಜೀವಿಗಳನ್ನು ಸೆನ್ಸ್ ಮಾಡಬಲ್ಲದು. ನಿಜಕ್ಕೂ ಇದೊಂದು ತುಂಬಾ ಯೂನಿಕ್ ಆಗಿರೋ ಜೀವಿ. Number seven bull shark. Amazon ಕಾಡಿನ ಫ್ರೆಶ್ ವಾಟರ್ ಮತ್ತು ಸಾಲ್ಟ್ ವಾಟರಲ್ಲಿ ಕಾಣಿಸೋ ಈ ಬೂಲ್ ಶಾರ್ಕನ್ನು ಅತ್ಯಂತ ಭಯಂಕರವಾದ ಶಾರ್ಕ್ ಅಂತ ಕರೆಯಲಾಗುತ್ತೆ. ಇದರ ಉದ್ದ ಹೆಚ್ಚು ಕಡಿಮೆ ಹತ್ತರಿಂದ ಹನ್ನೆರಡು ಅಡಿಗಳಷ್ಟೇ ಮಾತ್ರ ಇರುತ್ತೆ. ಯಾವಾಗಲೂ ಈ ಶಾರ್ಕ್ ತುಂಬಾ ಅಗ್ರೆಸಿವ್ ಆಗಿರುತ್ತೆ. ರಿಸರ್ಚ್ಗಾಗಿ ಹೋಗೋ ಸ್ಕೂಬಾ ಡೈವರ್ಸ್ಗಳ ಮೇಲೆ ಇದು ಹೆಚ್ಚಾಗಿ ಅಟ್ಯಾಕ್ ಮಾಡುತ್ತೆ. ಎಷ್ಟೋ ಜನರನ್ನು ಸಾಯಿಸಿದ ಘಟನೆಗಳು ಕೂಡ ತುಂಬಾ ವರದಿಯಾಗಿವೆ. Number eight green anaconda. Amazon ಕಾಡಿನ ಬಗ್ಗೆ ಮಾತನಾಡುವಾಗ ಈ ಗ್ರೀನ್ ಅನಾಕೊಂಡದ ಬಗ್ಗೆ ಮಾತನಾಡಿಲ್ಲ ಅಂದರೆ ಖಂಡಿತ ತಪ್ಪಾಗುತ್ತೆ. ಅಮೆಜಾನ್ ಕಾಡುಗಳಲ್ಲಿ ಕಂಡುಬರೋ ಎಲ್ಲ ಹಾವುಗಳಲ್ಲಿ ಹಾವು ಅತಿ ದೊಡ್ಡ ಗಾತ್ರವನ್ನು ಹೊಂದಿದೆ. ಇದು ಎಲ್ಲ ಜಾತಿಯ ಅನಾಕೊಂಡಗಳಿಗಿಂತ ದೊಡ್ಡ ಗಾತ್ರವನ್ನು ಹೊಂದಿರುತ್ತೆ. ಹೆಚ್ಚು ಕಡಿಮೆ ಹತ್ತು ಮೀಟರ್ಗಳಷ್ಟು ಉದ್ದ ಇರ್ತವೆ ಮತ್ತು ಇನ್ನೂರ ಐವತ್ತರಿಂದ ಮುನ್ನೂರು ಕೆ ಜಿಯಷ್ಟು ತೂಕ ಹೊಂದಿರ್ತವೆ. ಜಾಗ್ವಾರ್, ಮೊಸಳೆ, ನರಿ ಮತ್ತು ಮನುಷ್ಯರಂಥ ದೊಡ್ಡ ದೊಡ್ಡ ಪ್ರಾಣಿಗಳನ್ನು ಕೂಡ ಒಂದೇ ಬಾರಿ ತಿಂದು ಮುಗಿಸ್ತವೆ. ನೆಲದ ಮೇಲೆ ಎಷ್ಟು ವೇಗವಾಗಿ ಬೇಟೆಯಾಡುತ್ತೋ ಅದಕ್ಕಿಂತ ಹೆಚ್ಚು ವೇಗದಲ್ಲಿ ನೀರಿನಲ್ಲಿ ಬೇಟೆಯಾಡುವ ಸಾಮರ್ಥ್ಯವನ್ನು ಹೊಂದಿರುತ್ತೆ. Number nine bullet ants. ಈ ಬುಲೆಟ್ ಆ್ಯಂಟ್ಸ್ಗಳು ಇರುವೆಗಳಲ್ಲಿ ಅತಿ ಅಪರೂಪವಾದ ಇರುವೆಗಳು. ಯಾಕಂದರೆ ಇವು ಅಮೆಜಾನ್ನಂಥ ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ಮಾತ್ರ ಜೀವಿಸ್ತವೆ ಮತ್ತು ಪ್ರಪಂಚದಲ್ಲಿ ಅತಿ ದೊಡ್ಡ ಗಾತ್ರ ಹೊಂದಿರೋ ಇರುವೆಗಳು ಕೂಡ ಇವು ಅಂತಲೇ ಹೇಳ್ಬೋದು. ಇವು ನಾಲ್ಕು ಸೆಂಟಿಮೀಟರ್ ಉದ್ದವನ್ನು ಹೊಂದಿರ್ತವೆ. ಈ ಇರುವೆಗಳು ಮನುಷ್ಯನಿಗೇನಾದರೂ ಕಚ್ಚಿದ್ರೆ ಅದರಿಂದ ಆಗೋ ನೋವು ಎಷ್ಟು ಭಯಂಕರವಾಗಿರುತ್ತೆ ಅಂದರೆ ಆ ಕಡಿತದ ನೋವಿಂದ ಸಾವು ಕೂಡ ಆಗ್ಬೋದು. ಇದರ ಬಳಿ ಕಚ್ಚಿಸಿಕೊಂಡ ಜನರು ಹೇಳೋ ಪ್ರಕಾರ ಒಂದು ಬುಲೆಟ್ ದೇಹವನ್ನು ಸೇರಿದ್ರೆ ಎಷ್ಟು ನೋವು ಬರುತ್ತೋ ಅಷ್ಟೇ ನೋವು ಇರುವೆಗಳು ಕಚ್ಚಿದಾಗ ಬರುತ್ತಂತೆ. ಇದರಿಂದ ನೀವನ್ನು ಬುಲೆಟ್ ಆ್ಯಂಟ್ಸ್ ಅಂತ ಕರೆಯಲಾಗುತ್ತೆ. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends. Have a nice day.